ನಮಸ್ಕಾರ ವೀಕ್ಷಕರೇ, ನಮ್ಮ ಕೃಷಿ ಕಟ್ಟೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಹೊಲಕ್ಕೆ ಕಳೆ ಜಾಸ್ತಿ ಆಗಿದೆ, ಲೇಬರ್ ಸಿಗ್ಲಾರ್ದ ಮಟ್ಟಿಗೆ ನಾವು ಏನು ಮಾಡಿದ್ವಿ, ಎಣ್ಣೆ ಹೊಡೆದಿದ್ವಿ, ಹರ್ಬಿಸೈಡ್ ಯೂಸ್ ಮಾಡಿದ್ವಿ ಧನುಕಾದು. ಈ ಅದ್ರದ್ದು ರಿಸಲ್ಟ್ ಏನದ, ಅದ್ರ ಬಗ್ಗೆ ಏನು ಹ್ಯಾಂಗ ಇದು ಆಗ್ಯದ, ಅದಕ್ಕೆ ರಿಯಾಕ್ಷನ್ ಆಗ್ಯದ, ನಮ್ಮ ಬೆಳೆಗೆ ಏನು ರಿಯಾಕ್ಷನ್ ಆಗ್ಯದ, ಅದ್ರ ಬಗ್ಗೆ ಇವತ್ತು ನಾವು ನಿಮಗೆ ತೋರಿಸ್ಲಿಕ್ಕೆ ಬಂದೀವಿ. ನೋಡ್ಬೋದು ನಮ್ಮಲ್ಲಿ ಈಗ ನಮ್ಮಲ್ಲಿ ಬೆಳೆ ಯಾವ ಥರ ಕಳೆ ನಿರ್ವಹಣೆ ಹೆಂಗೆ ಆಗ್ಯದ. ಪೂರಾ ಹೊಡೆದು ಮೊನ್ನೆ ಲಾಸ್ಟ್ ಸ್ಯಾಟರ್ಡೇ ಸಂಡೇ ಹೊಡೆದು ಸ್ಪ್ರೇ ಮಾಡೀವಿ. ಇವತ್ತಿನ ದಿನ ಏನದ ಅಂದ್ರೆ ಫ್ರೈಡೇ ಅದ. ಪೂರಾ ಹುಲ್ಲು ನೋಡ್ತಿರ್ಬೋದು ನೀವು ಯಾವ ಥರ ಎಲ್ಲ ಇದು ಕೈಗ ಸತ್ತೀವಿ ನಮ್ಮಲ್ಲಿ. ಇದು ಪೂರಾ ಸತ್ತೋಗ್ಯದ, ಕರ್ಕಿ ಸುದೇಕ್ ಸತ್ತು ಹೋಗ್ಯದ. ಬೆಳಿಗ್ಗೆ ನಾವೇನು ಮಾಡಿದ್ವಿ, ಹತ್ಲಾರ್ದಂಗ ಕವರ್ ಮಾಡಿ ಅದಕ್ಕೆ ಸ್ಪ್ರೇ ಮಾಡಿದ್ವಿ. ಬೆಳಿಗ್ಗೆ ಹತ್ತಿದ್ರೆ ಪ್ರಾಬ್ಲಮ್ ಆಗ್ತದೆ ಅಂತ ಹೇಳಿ ಪೂರಾ ಇಲ್ಲಿ ನೋಡ್ಬೋದು ಇದನ್ನು. ಇದು ನಾವು ಸಜ್ಜಾ ಹುಲ್ಲು ಅಂತೀವಿ ನಮ್ಮ ಕಡೆ. ಪೂರಾ ಸಜ್ಜಾ ಹುಲ್ಲು ಸತ್ತು ಪೂರಾ ಪೂರಾ ಇದು ಆಗ್ಬಿಟ್ಟವು. ಅಂದ್ರೆ ನಾವು ಬೋಧನ್ಯಾಗ ಹೊಡೆದಿಲ್ಲ, ಬೋಧನ್ಯಾಗ ಸ್ಪ್ರೇ ಮಾಡಿಲ್ಲ, ಇದು ಸ್ಪ್ರೇ ಮಾಡಿಲ್ಲ, ಇಲ್ಲಿ ಸ್ಪ್ರೇ ಮಾಡೀವಿ. ಈಗ ಗಿಡಕ್ಕೆ ಹತ್ತು ಅಂತ ಹೇಳಿ ಏನ್ ಮಾಡಿದ್ವಿ ನಾವು, ಇದಕ್ಕೆಲ್ಲ ಸ್ಪ್ರೇ ಮಾಡಿಲ್ಲ. ಇಲ್ಲಿ ಹತ್ತಿದ್ರೆ ಮತ್ತೆ ಎಫೆಕ್ಟ್ ಆಗ್ತಂತ ಹೇಳಿ ಇಲ್ಲಿ ನೋಡ್ತಿರ್ಬೋದು, ಸಣ್ಣ ಸ್ವಲ್ಪ ಸ್ವಲ್ಪ ಎಲ್ಲೆಲ್ಲಿ ಆ ಗಾಳಿಗೆ ಹತ್ಯದ, ಅದು ಸ್ವಲ್ಪ ಎಫೆಕ್ಟ್ ಆಗ್ಯದ. ಈಗ ಬೇರೆ ಕಡೆ ಎಲ್ಲ ನೋಡ್ಬೋದು ನೀವು, ಪೂರಾ ಸಾಲದಾಗ ಏನದ ಪೂರಾ ಸತ್ತು ಹೋಗ್ಬಿಟ್ರೆ ಹುಲ್ಲು ಅನ್ನೋದು. ಈಗ ನಾವು ನೆಕ್ಸ್ಟ್ ಏನ್ ಮಾಡ್ತೀವಿ, ಇದಕ್ಕೆ ಟ್ರ್ಯಾಕ್ಟರ್ಲಿಂದ ರೂಟರ್ ಅಥವಾ ಗಳೆ ಇದು ಮಾಡಿ ಪೂರಾ ಕಳೆ ಕ್ಲಿಯರ್ ಆಗ್ಬಿಡ್ತದ. ನೋಡ್ತಾ ಇರ್ಬೋದು ಇಲ್ಲಿ ಈ ತರ ಹುಲ್ಲಿಂದು ನಮ್ಮ ಪಪ್ಪಾಯ ಪ್ಲಾಂಟ್ನಾಗ ಸ್ಪ್ರೇ ಮಾಡಿದ್ವಿ. ಹುಲ್ಲಿಂದು ಭಾಳ ಆಗಿತ್ತು ಹುಲ್ಲೇನು ಇಷ್ಟು. ಆಲ್ರೆಡಿ ನಾವು 2 ಟೈಮ್ ಕಳೆ ನಿರ್ವಹಣೆ ಮಾಡಿದೀವಿ, ಲೇಬರ್ಗೆ ಹಚ್ಚಿಸಿ ತೆಗೆದೀವಿ. ಮತ್ತೆ ಈಗ ಮಳೆ ಆಗ್ತಾ ಇರೋದ್ರಿಂದ ಭಾಳ ಬಂದಿತ್ತು ಹುಲ್ಲು. ಫುಲ್ ಲೇಬರ್ ಸಿಗ್ಲಾರ್ದ ಬಟ್ಟಿಗೆ, ಆಮೇಲೆ ಲೇಬರ್ ಕಾಸ್ಟ್ ಜಾಸ್ತಿ ಆಗ್ತದ. ನೀವು ಇನ್ನೊಂದು ಪ್ಲಾಂಟ್ ಅದ ನಮ್ದು, ಇದು 2 ಎಕರೆ ಪ್ಲಾಂಟ್, ಇನ್ನೊಂದು 2 ಎಕರೆ ಪ್ಲಾಂಟ್ನೂ ಅದ. ಆ 2 ಎಕರೆ ಪ್ಲಾಂಟ್ನಾಗ ನಾವು ಲೇಬರ್ ಕೈಲಿಂದ ಮಾಡ್ಸೀವಿ, ಕ್ಲಿಯರ್ ಕಳೆ ನಿರ್ವಹಣೆ ಮಾಡ್ಸೀವಿ, ಸದಿ ತೆಗ್ಸೀವಿ ಎಲ್ಲ. ಅದು ನಮ್ಗೆ ಏನೂ ಇಲ್ಲ ಅಂದ್ರೂ ಒಂದು ಲೇಬರ್ಗೆ ಪರ್ ಡೇ 300 ರುಪೀಸ್ ಚಾರ್ಜ್ ಅದ ಲೇಬರ್ಗೆ. ಆಮೇಲೆ ಟೈಮಿಗೆ ಅವ್ರು ಸಿಗಂಗಿಲ್ಲ. ಅದಕ್ಕೋಸ್ಕರ ನಾವೇನ್ ಮಾಡೀವಿ, ಈ ಪ್ಲಾಂಟಿಗೆ ಏನ್ ಮಾಡೀವಿ, ಜಾಸ್ತಿ ಖರ್ಚು ಬರ್ತದ ಅಂತ ಹೇಳಿ ಏನ್ ಮಾಡೀವಿ, ಹರ್ಬಿಸೈಡ್ ಯೂಸ್ ಮಾಡಿ ಸ್ಪ್ರೇ ಮಾಡೀವಿ, ಕಳೆ ನಿರ್ವಹಣೆ ಎಣ್ಣೆ ಯೂಸ್ ಮಾಡೀವಿ. ನೀವು ಯೂಸ್ ಮಾಡ್ಬೋದು, ಆದ್ರೆ ಏನದ ಕೃಷಿ ಸಲಹೆ ಮೇರೆಗೆ ಅವರು ರೆಕಮೆಂಡ್ ಮೇಲೆ ನೀವು ಯೂಸ್ ಮಾಡ್ರಿ. ನಾವು ಹೇಳಿರ್ತೀವಿ ಅಂತಲ್ಲ, ನೀವು ನೋಡ್ಬೋದು ವೀಕ್ಷಕರೇ, ಇಲ್ಲಿ ಕರ್ಕಿ ಸಾಯಂಗಿಲ್ಲ ಅಂತಿದ್ರು, ಪೂರಾ ಕರ್ಕಿನೂ ಸತ್ತದ. ಪೂರಾ ಇಲ್ಲೆಲ್ಲ ಬೋದ್ಮೇಲೂ ಒಡ್ಡಿಗೆಲ್ಲ ಭಾಳ ಹುಲ್ಲಂದ್ರೆ ಹುಲ್ಲಾಗಿತ್ತು. ಹುಲ್ಲಾಗಿತ್ತ ಈ ಕಡೆ ಸೈಡ್ ನೋಡ್ಬೋದು ರೈತರ ನೀವು, ಇದು ನಾ ಲೇಬರ್ಗೆ ಹಚ್ಚಿ ಕಳೆ ನಿರ್ವಹಣೆ ಮಾಡ್ತೀನಿ. ಈಗ ನಾ ಕಳೆ ತೋರಿಸಿದ ವಿಡಿಯೋದಾಗ ಎಣ್ಣೆ ಹೊಡೆದೇವಿ, ಅದು ಕಾಸ್ಟ್ ಜಾಸ್ತಿ ಆಗ್ತದೆ, ಲೇಬರ್ ಕಾಸ್ಟ್ ಜಾಸ್ತಿ ಆಗ್ತದೆ, ಲೇಬರ್ ಟೈಮಿಗೆ ಸಿಗಂಗಿಲ್ಲ, ಅವರಿಗೆ ಕರ್ಕೊಂಬರ್ಬೇಕು, ಹೋಗಿ ಬಿಡಬೇಕು, ಇವೆಲ್ಲ ಚಾರ್ಜಸ್ ಜಾಸ್ತಿ ಆಗೋದ್ರಿಂದ ನಾನು ಈ ಪ್ಲಾಟಿಗೆ ಏನು ಮಾಡಿದ್ದೀನಿ, ಕಳೆ ನಿರ್ವಹಣೆ ಸಲುವಾಗಿ ಹರ್ಬಿಸೈಡ್ ಎಣ್ಣೆ ಸ್ಪ್ರೇ ಮಾಡೀನಿ. ನೋಡ್ತಾ ಇರ್ಬೋದು, ಈ ಥರ ನಮ್ಮ ಪ್ಲಾಂಟ್ ಅದ. ಇದು ನಮ್ಮದು ಬೋರ್ ಡ್ರಿಪ್ಪಿಂದು ಮೇನ್ ಲೈನ್. ನಮ್ದು ಆ ಸೈಡ್ ಬೋರ್ವೆಲ್ ಅದ, ಆ ಬೋರ್ವೆಲ್ಲಿಂದ ಕನೆಕ್ಷನ್ ತೊಗೊಂಡೀನಿ. ತೊಗೊಂಡು ಈ ಥರ ನಾವೇ ಇದು ಕೈಯಲ್ಲೇ ನಾವೇ ಕಡಿಮೆ ಖರ್ಚಾಗಲಿ ಅಂತೇಳಿ ನಾವೇ ಇದು ಮಾಡಿದ್ದೀವಿ. ಈ ಥರ ನಳ ಎಲ್ಲ ಒಂದೊಂದು ಡ್ರಿಪ್ಪಿಗೆ ಡ್ರಿಪ್ ಲೈನ್ ಇದು ಡ್ರಿಪ್ಪಿಗೆ ಎಲ್ಲ ಸಾಲುಗಳಿಗೆ ಹೋಗ್ಯದ. ಇದು ಇಲ್ಲಿಂದ ಕನೆಕ್ಷನ್, ಇದು ನೀರಿಂದು ನಳ ಈ ಥರ. ಇದು 2 ಇಂಚಿನ ಪೈಪಿಗೆ ನಾನು ಇದು 16 mm ಡ್ರಿಪ್ ಪೈಪ್ ಎಳ್ಕೊಂಡಿದ್ದೀನಿ. ಡ್ರಿಪ್ ಎಳ್ಕೊಂಡು ನೀರು ಈ ಥರ ನೀರಿಂದು ಇದು ಮಾಡ್ಕೊಂಡಿದ್ದೀನಿ ಗಿಡಗಳಿಗೆ. ನೋಡ್ತಾ ಇರ್ಬೋದು ಇಲ್ಲಿ ಎಲ್ಲ ಥರ ಕಳೆಗಳು ಪೂರಾ ಇದು ಆಗ್ಬಿಟ್ಟವು. ಸಾಲ್ನಾಗ ನಾ ಸ್ಪ್ರೇ ಮಾಡಿಲ್ಲ, ಸಾಲ್ನಾಗ ಗಿಡಕ್ಕೆ ಹತ್ತಾವ ಅಂತ ಹೇಳಿ ಸ್ಪ್ರೇ ಮಾಡಿಲ್ಲ. ನಡು ಲೈನಿಗೆ ಸಾಲ ಗಿಡಕ್ಕೆ ಸ್ಪ್ರೇ ಆಗಬಾರ್ದು, ಕವರ್ ಹಾಕಿ ಸ್ಪ್ರೇ ಮಾಡಿದ್ದೀನಿ. ನೋಡ್ತಾ ಇರ್ಬೋದು ಇಲ್ಲಿ. ಈಗ ನಾನು ಪ್ಲಾಂಟ್ ಏಪ್ರಿಲ್ 28ಕ್ಕೆ ಮಾಡಿದ್ದೆ. April 28, April 28, May 28 1 month, June 28 2 month, ಈಗ ಜುಲೈ ನಡೀತಾ ಇದೆ. ಈ 28 ಬಂದ್ರೆ 90 ಡೇಸ್ ಪ್ಲಾಟ್ ಆಗುತ್ತೆ. ಆಗಲೇ ನಮ್ದು ಫ್ಲವರಿಂಗು ಚಾಲು ಆಗಿದೆ. ಮತ್ತು ಬೇರೆ ಗಿಡ ನೋಡ್ಬೋದು ನೀವು, ಅಲ್ಲಿ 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 ಮೊಗ್ಗು ಬರ್ತಾ ಇದೆ. ಗಿಡದ್ದು ಗಿಡ ಸೈಜು, ಗಿಡ ಹೈಟ್ ಈ ಥರ ಬಂದಿದೆ. ಮ್ಯಾಕ್ಸಿಮಮ್ ನನ್ನ ತೋಳಿಗೆ ಬರ್ತಾ ಇದೆ. ಇಷ್ಟ ಆಗಿದೆ ನೋಡಿ ಗಿಡ. ಧನ್ಯವಾದ ವೀಕ್ಷಕರೇ ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ. ಹೀಗೆ ನಮ್ಮ ವಿಡಿಯೋ ಕೃಷಿ ಬಗ್ಗೆ ಮಾಹಿತಿ ಬರ್ತಾ ಇರ್ತಾವ, ನೋಡ್ತಾ ಇರಿ, ಶೇರ್ ಮಾಡ್ತಾ ಇರಿ, subscribe ಮಾಡಿ. ಮತ್ತು ನಿಮ್ಗೆ ಏನಾದರೂ ನಂದು ಏನಾದರೂ ತಪ್ಪಿತ್ತ ಅಂದ್ರೆ ತಳ ಕಮೆಂಟ್ ಮಾಡಿರಿ, ಸಜೆಷನ್ ಮಾಡಿ, ಯಾವ ಥರ ವಿಡಿಯೋ ಬೇಕು ನೀವು ಸಜೆಷನ್ ಮಾಡಿ. ನಾನು ಆ ಥರ ವಿಡಿಯೋ ಮಾಡಿ ನಿಮಗೆ ಮತ್ತೊಂದು ಕಡೆ ರೈತರಿಗೆ ಸಂಪರ್ಕ ಮಾಡಿ ಬೇರೆ ಪ್ಲಾಂಟ್ ಹೋಗಿ ನಾನು ವಿಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇರ್ತೀನಿ. ಧನ್ಯವಾದಗಳು.